Hi, biggboss live ಅಪ್ಡೇಟ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರು ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ನಿನ್ನೆ ನಿನ್ನೆಯ ಟಾಸ್ಕ್ಗಳನ್ನು ಕೂಡ ನೀವು ನೋಡಿದ್ದೀರಾ. ನಿನ್ನೆಯ ಒಂದು ಸರಣಿ ಟಾಸ್ಕ್ ಏನಿತ್ತು, ಈ ಒಂದು ಟಾಸ್ಕ್ನಲ್ಲಿ ಕೊನೆಯ ಟಾಸ್ಕ್ನಲ್ಲಿ ಕೊನೆಗೂ ಜಂಟಿ ತಂಡ ಒಂದು ಟಾಸ್ಕ್ನ ಗೆದ್ದು ತುಂಬಾ ಖುಷಿಯಲ್ಲಿರ್ತಾರೆ. ಇದಾದ ನಂತರ ಫೈನಲಿಸ್ಟ್ಗೆ ಸೆಲೆಕ್ಟ್ ಆಗಿರುವಂಥ ಕಂಟೆಸ್ಟೆಂಟ್ಗೆ ಒಂದು ಟಾಸ್ಕ್ನ ಕೊಡ್ತಾರೆ. ಆ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಗೌಡರವರು ಗೆದ್ದು ಈ ಒಂದು ಫೈನಲಿಸ್ಟ್ಗೆ ಅವರು ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಅಂದರೆ, ಕಿಚ್ಚ ಬರ್ತಾರೆ ಅಂತ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಕೆಲವೊಂದು ವಿಚಾರಗಳನ್ನ ಮಾತಾಡಬೇಕು, ಯಾವೆಲ್ಲ ಪಾಯಿಂಟ್ನ ಅವ್ರ ಜೊತೆ ಹೇಳ್ಕೋಬೇಕು, ಶೇರ್ ಮಾಡ್ಕೋಬೇಕು ಅಂತ ತುಂಬ ಜನ ಕಾಯ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿನ್ನೆ ಗೆದ್ದಿರುವಂಥ ಖುಷಿಯಲ್ಲಿ ಗಿಲ್ಲಿ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಜಂಟಿ ತಂಡ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿದ್ದಾರೆ, ಕೊನೆಗೂ ಒಂದಾರು ಗೆಲುವು ನೋಡಿದ್ವಲ್ಲ ಅಂತ. ಸೊ ಈ ಒಂದು ಸಂದರ್ಭ ಆದ ನಂತರ ಮನೆಯಲ್ಲಿ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಮಲ್ಲಮ್ಮ ಮತ್ತು ರಕ್ಷಿತಾ ಇಬ್ಬರು ಕೂಡ ಎದ್ದು ಮನೆಯಲ್ಲಿರುವಂಥ ಐಟಮ್ಸ್ಗಳನ್ನ ಸ್ವಲ್ಪ ಯಾರಿಗೂ ಗೊತ್ತಿಲ್ಲದಂಗೆ ತಗೊಂಡು ತಿಂತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಕೆಲಸನ ಸಾಕಷ್ಟು ಮನೆಯವರೆಲ್ಲರೂ ಕೂಡ ಸ್ಟಾರ್ಟಿಂಗಲ್ಲೂ ಕೂಡ ಮಾಡಿದರು. ಈ ಮತ್ತೆ ಈ ಒಂದು ಕೆಲಸನ ರಿಪೀಟ್ ಮಾಡ್ತಾ ಇದ್ದಾರೆ. ಮಲ್ಲಮ್ಮ ಮತ್ತು ರಕ್ಷಿತಾ ಇಬ್ಬರು ಕೂಡ ಎದ್ದ ಕೂಡಲೇ ಆ ಒಂದು ಅಡುಗೆ ಮನೆಗೆ ಹೋಗಿ ಅವ್ರಿಗೆ ಏನು ಬೇಕೆಲ್ಲನೂ ಕೂಡ ಪ್ರಿಪೇರ್ ಮಾಡ್ಕೊಂಡು ತಿಂತಾ ಇರ್ತಾರೆ. ನಂತರ ಹೊರಗಡೆ ಹೋಗಿ ಡ್ಯಾನ್ಸ್ ಮಾಡ್ತಾ, ಎಕ್ಸಸೈಸ್ ಮಾಡ್ತಾ ತಮ್ಮದೇ ಆದ ಒಂದು ಲೋಕದಲ್ಲಿ ಮುಳುಗೋಗಿರ್ತಾರೆ. ಈ ರೀತಿಯಾಗಿ biggboss ಮನೆಯ ಲೈವ್ ಅಪ್ಡೇಟ್ನಲ್ಲಿ ನಡೀತಾ ಇದೆ. ಈಗ ಪ್ರೆಸೆಂಟ್ ಏನಾಗ್ತಿದೆ ಅಂದರೆ, ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ನಂತರ ತಿಂಡಿ ಎಲ್ಲನೂ ಕೂಡ ಮಾಡ್ಕೋತಾ ಇದ್ದಾರೆ. ನಂತರ ಕಿಚ್ಚರವರು ಬ ಯಾವಾಗ ಬರ್ತಾರೆ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ತುಂಬಾ ಸೂಪರಾಗಿ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂತ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಅದೆಲ್ಲ ಆದ ನಂತರ ಸತೀಶ್ ಮತ್ತು ಚಂದ್ರಪ್ರಭಾ ಏನು ಜಗಳಾಡಿರ್ತಾರೆ, ಆ ಒಂದು ಜಗಳನ ಕಿಚ್ಚನ ಪಂಚಾಯಿತಿಯಲ್ಲಿ ನಾವು ಹೇಳಬೇಕು ಅಂತ ಇಬ್ಬರು ಕೂಡ, ಅಂದರೆ ಚಂದ್ರಪ್ರಭಾ ನಾನು ಹೇಳಲೇಬೇಕು ಅಂತ ಅವರು ಕಾಯ್ತಾ ಇದ್ದಾರೆ. ಹೌದು ಗೈಸ್, ಯಾವೆಲ್ಲ ವಿಚಾರ ಮಾತಾಡ್ತಾರೆ, ಯಾರಿಗೆ ಬೆಂಡೆತ್ತಾರೆ, ಯಾರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗುತ್ತೆ, ಯಾರು ಮನೆಯಿಂದ ಹೋಗ್ತಾರೆ, ಎಲ್ಲ ವಿಚಾರಗಳನ್ನು ಕೂಡ ನಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ವೀಡಿಯೋ ಮಾಡಿ ಎಲ್ಲನೂ ಕೂಡ ನಾನು ಹೇಳ್ತೀನಿ. ಆ ಒಂದು ಲೈವ್ಗಿಂತ ಬೇಗ ನಾನು ಅಪ್ಡೇಟನ್ನು ನಿಮಗೆ ಕೊಡಿಸ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.